Hi, welcome back to my YouTube channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೋತೀನಿ. ಫೈನಲಿ ನಿಮಗೆ ಹೇಳಿದ್ದೆ ನಾನು, ನಂಗೆ ಮೇಕಪ್ ಮಾಡಕ್ಕೆ ಅವಿ ಬರ್ತಾಳೆ ಅಂಥೇಳಿ. ನೋಡ್ರಿ, ಅವಿ ಬಂದರು.
ಹಾಯ್.
ಈಗ ಸೀರೆ ಫೋಲ್ಡ್ ಮಾಡಾಕತ್ತಾಳ ಅವಿ. ಆಯ್ತು, ಇನ್ನೊಂದು ಸ್ವಲ್ಪದ್ರೊಳಗೆ ರೆಡಿ ಆಗ್ತೀವಿ. ಅವಿ ಹೆಸರ ಪ್ರಿಯಾಂಕಾ ಅಂಥೇಳಿ, ಇಲ್ಲೇ ನಮ್ಮ ಬಿಜಾಪುರದಕ್ಕಿ. ನೋಡು ಹೆಂಗೆ ಫೈನಲ್ ಲುಕ್ಕ ಯಾವ ಥರ ಆಗ್ತೈತಿ ಅಂಥೇಳಿ ನೋಡಾಕತ್ರಿ ನೀವು. ಈಗ ನೋಡು ಹಿಂಗದೀನಿ, ನೆಕ್ಸ್ಟ್ ಹೆಂಗೆ ಆಗ್ತೀನಿ, ನೆಕ್ಸ್ಟ್ ಹೆಂಗೆ ಆಗ್ತೀನಿ ನೋಡುಮು. ಯಾಕಂದ್ರೆ ನಾನು ನಿಮ್ಮ ಜೊತೆ ಎಲ್ಲ ಶೇರ್ ಮಾಡ್ಕೊಂಡಿನಿ, ಇದು ಫಸ್ಟ್ ಟೈಮ್ ನಾನು ಮೇಕಪ್ ಮಾಡ್ಕೊಳ್ಳೋದು ಅಂಥೇಳಿ. ನೋಡುಮ್ರಿ ಹೆಂಗೆ ಆಗ್ತೈತಿ ಅಂಥೇಳಿ. ಬರ್ರಿ, ಅವಿ ಏನು ಮಾಡಾಕತ್ತಾಳ ನೋಡು, ನಿಮ್ಗೆ ತೋರಿಸ್ತೀನಿ. ಬಾ ಬಾ ಬಾ.
ಬಾ.
ಹಾಂ, ನೋಡ್ರಿ, ಈಗ ಮೇಕಪ್ ಮಾಡಕ್ಕೆ ಸ್ಟಾರ್ಟ್ ಮಾಡಾಕತ್ರು. ನಾನು ಬಳಿ ಅವು ಚೇಂಜ್ ಮಾಡಿದೆ. ಆ ಬಳಿ ಯಾಕೋ ಸ್ವಲ್ಪ ಭಾಳ ಹಾರ್ಡ್ ಅನ್ಸಕತ್ತು. ಹಂಗಾಗಿ ಅವು ಬಳಿ ತೆಗೆದು, ಈಗ ಆ ಬಳಿ ತೆಗೆದು ಬೇರೆ ಬಳಿ ಹಾಕೊಳಕತ್ತೀನಿ ರೀ. ಯಾಕಂದ್ರೆ ಆ ಬಳಿ ಭಾಳ ಹಾರ್ಡ್ ಅನ್ಸಕತ್ತಿದ್ದು, ಅಷ್ಟೊಂದು ಎದ್ದು ಕೊಡಾಕತ್ತಿದ್ದಿಲ್ಲ, ಒಂಥರ ಅನ್ಸಕತ್ತಿದ್ದು. ನೋಡ್ರಿ, ಅಲ್ಲಿ ತೆಗೆದಿತ್ತು ನೋಡವೆ ಬಳಿ ಅವು. ನಂಗೆ ಅವು ಅಷ್ಟೊಂದು ಈ ಡ್ರೆಸ್ಸಿಗೆ, ಈ ಸೀರೆಗೆ ಮ್ಯಾಚ್ ಆಗಲಿಲ್ಲ. ಯಾಕಂದ್ರೆ ಬ್ಲೌಸ್ ಕಲರ್ ಎಲ್ಲ ಬ್ಲೂ ಇತ್ತಲ್ಲ, ಹಾಗಾಗಿ ಬ್ಲೂ ಕಲರೇ ನಾನು ಉಟ್ಕೊಂಡ್ರೆ ಮ್ಯಾಚ್ ಆಗ್ತೈತಿ ಅಂತ ಅನ್ನಿಸ್ತು. ಹಂಗೆ ಅವಿಗೂ ಕೇಳಿದೆ, ಅವಿನೂ ಹೌದಕ್ಕ ಇದೇ ಉಟ್ಕೊಂಡ್ರೆ ಮ್ಯಾಚ್ ಆಗುತ್ತೆ ಅಂಥೇಳಿ ಅವಿ ಅಂದ್ರು. ಆಯ್ತು ಅಂತ ಹೇಳ್ಕಿಸಂದ್ರೆ ಅವೇ ಬಳಿ ಚೇಂಜ್ ಮಾಡಿದೆ ರೀ. ಚೇಂಜ್ ಮಾಡಿ ಈಗ ಅಕ್ಕ ಚೇರ್ ಒಂದು ಚೇರ್ ಇಟ್ಕೊಂಡು ಕುಂದ್ರು ಅಂದ್ರಿ ಅವಿ. ಹಾಗಾಗಿ ಆಕಳಿಕೆ ಬರಾಕತ್ತೈತ್ರಿ, ನಿದ್ದೆ ಬರಾಕತ್ತೈತಿ. ಹಾಗಾಗಿ ಚೇರ್ ಇಟ್ಕೊಂಡು ಕೂಡಾಕ ರೆಡಿ ಆಗಕತ್ತೀನಿ ರೀ. ಅವಿ ಅದನ್ನು ಪ್ಲಗ್ನ ಅಲ್ಲಿ ಚುಚ್ಚತ್ತಂದ್ರು. ಇಲ್ಲಿ ಚಾಲು ಇಲ್ಲ ಅಂತ ಹೇಳಿ ಅಲ್ಲೇ ಹಿಂದೆ ಭಾಳ ಅದಾವ ಅಲ್ಲಿ, ಅದಕ್ಕೆ ಹಂಗೆ ಅಲ್ಲೇ ಚುಚ್ಚಿದೆ ರೀ. ಈಗ ನಂಗೆ ಅವಿ ರೆಡಿ ಮಾಡಾಕ ಕುಂದ್ರಸಿದಳು. ಕುಂದ್ರಸೋಕ್ಕಿಂತ ಮುಂಚೆ ಮೇಕಪ್ ಆರ್ಟಿಸ್ಟ್ಗಳೆಲ್ಲ ಏನು ಮಾಡ್ತಾರೆ, ಬಿಫೋರ್ ಆಫ್ಟರ್ ಅಂಥೇಳಿ ಒಂದು ವಿಡಿಯೋ ಮಾಡ್ಕೋತಾರೆ. ಅಂದ್ರೆ ಮೇಕಪ್ ಮಾಡೋಕ್ಕಿಂತ ಮುಂಚೆ ಇವ್ರು ಈ ಥರ ಕಾಣ್ತಿದ್ರು, ಮೇಕಪ್ ಮಾಡ್ಕೊಂಡಾದ್ಮೇಲೆ ಇವ್ರು ಯಾವ ಥರ ಕಾಣ್ತಾರೆ ಅನ್ನೋದು ಆಫ್ಟರ್. ಅಂದ್ರೆ ಮೇಕಪ್ ಆದಮೇಲೆ ಭಾಳ ಶೂಟಿಂಗ್ ಇರ್ತೈತೆ ಸ್ವಲ್ಪ. ಆ ಮೇಕಪ್ ಮುಂಚೆ ಜಸ್ಟ್ ಒಂದು ಕ್ಲಿಪ್ ತೊಗೋತಾರೆ ಅಷ್ಟೇ. ಹೆಂಗೆ ನಾವು ಮೊದಲನ ಮಾಮೂಲಿ ಹೆಂಗೆ ಕಾಣ್ತೀವಿ ಅನ್ನೋದು ಒಂದು ಕ್ಲಿಪ್ ತಗೋತಾರೆ ರೀ. ನಂಗಂತ್ರಿ ಈಗ ಭಾಳ ಆಕಳಿಕೆ ಬರಕತ್ತವ ರೀ. ನೋಡ್ರಿ, ಫಸ್ಟಿಗೆ ಅವಿ ಹೇರ್ ಸ್ಟೈಲ್ ಮಾಡ್ತೀನಿ ಅಂದ್ರೆ, ಹೇರ್ ಸ್ಟೈಲ್ ಮಾಡ್ತೀನಕ್ಕ, ಆಮೇಲೆ ಸೀರೆ ಅದು ಉಡಿಸ್ತೀನಿ, ಮೇಕಪ್ ಅದು ಎಲ್ಲ ಆಮೇಲೆ ಮಾಡಮು, ಮೊದಲೀಗ ಫಸ್ಟ್ ಹೇರ್ ಸ್ಟೈಲ್ ಮಾಡಮಕ್ಕ ಅಂದರು. ಹ್ಞೂ ಅವಿ ಅಂದೆ ರೀ. ಅದೆಲ್ಲ ಏನೇನೇನೇನೋ ಹಚ್ಚಾಕತ್ತಿದ್ರು ಅವಿ. ಅದೆಲ್ಲ ನಂಗಂತೂ ಗೊತ್ತೇ ಇರಲಿಲ್ಲ.
ಆದರೂ ಚಂದ ಮಾಡ್ತಾಳಂತ ಒಂದು ನಂಬಿಕೆ ಇತ್ತು. ಬಟ್ ನಂಗೇನಿತ್ತು, ಯಾವತ್ತೂ ಮಾಡ್ಕೊಂಡಿಲ್ಲಲ್ಲ, ಹೆಂಗಾಗುತ್ತೋ ಏನೋ ಅನ್ನೋದು ಒಂದು ಮನಸ್ಸೊಳಗೆ ಇತ್ತು. ಬಟ್ ಇಲ್ಲ, ಭಾಳ ಮಸ್ತ್ ಅಂದ್ರೆ ಮಸ್ತ್ ಅನ್ಸಾಕತ್ತಿತ್ತು ರೀ. ಈಗ ನೋಡ್ರಿ, ಅವಿ ಹೇರ್ ಸ್ಟೈಲ್ ಮಾಡಾಕ್ತಾಳೆ. ಹೇರ್ ಸ್ಟೈಲ್ ಮಾಡೋಕ್ಕೂ ಟೈಮ್ ಭಾಳ ಅಂದ್ರೆ ಭಾಳ ಹಿಡಿತದಕ್ಕ ಅಂತ ಹೇಳಿದ್ರಿ. ಅವರು ಮೇಡಮರು ಹೇಳ್ತಾರ್ತ, ಎಲ್ಲರೇ ಮದ್ವೆಗೆ ಅದು ಹೋಗಾಗ ನೀವು ಇಬ್ಬರು ಹೋಗಬೇಕು, ಒಬ್ಬರೇ ಹೋದ್ರೆ ಆಗೋದಿಲ್ಲ. ಯಾಕಂದ್ರೆ ಹೇರ್ ಸ್ಟೈಲ್ ಅದು ಮಾಡೋಕ್ಕೊಬ್ರು ಬೇರೆಯೇ ಇರಬೇಕು, ಮತ್ತು ಮೇಕಪ್ ಮಾಡೋಕ್ಕೊಬ್ರು ಬೇರೆ ಇರಬೇಕು. ಅವಸರ ಅವಸರ ಮಾಡ್ತಿರ್ತಾರೆ, ಅವಾಗೆಲ್ಲ ಎರಡೂ ಒಬ್ಬರೇ ಮಾಡಾಕತ್ರ ಆಗೋದಿಲ್ಲ, ಮೇಂಟೈನ್ ಆಗೋದಿಲ್ಲ. ಹಂಗಾಗಿ ಸಲ ನೀವಿಬ್ಬರು ಇಬ್ಬರು ಸೇರಿ ಹೋಗ್ಬೇಕಂಥೇಳಿ ಅವರು ಹೇಳಿದ್ರಂತ್ರಿ. ಆದರೂ ನೋಡ್ರಿ, ಹೇರ್ ಸ್ಟೈಲ್ ಮಾಡೋದು ಎಷ್ಟು ಅಂದ್ರೆ ಎಷ್ಟು ಕಷ್ಟ ಐತಿ. ಅಷ್ಟು ಕಷ್ಟ ಐತಿ ಅಂದ್ರೆ ಅವ್ರು ಅಷ್ಟು ಚಂದಾಗೆ ಮಾಡ್ತಿರ್ಬೇಕಲ್ರಿ. ನೋಡುಮ್ ಬರ್ರಿ, ಹೇರ್ ಸ್ಟೈಲ ಹೆಂಗೆ ಮಾಡ್ತಾರೆ ಅನ್ನೋದು ನೋಡುಮು. ಚಂದ ಮಾಡ್ತಾರೋ ಇಲ್ಲೋ ಹೆಂಗೋ ನೋಡುಮು. ಪಾಪ ಎಷ್ಟು ಕಷ್ಟ ಪಡಾಕತ್ತಾರ ನೋಡ್ರಿ. ಅವಿ ಅಂತೂ ಫುಲ್ ಶ್ರಮ ಎಫರ್ಟ್ ಹಾಕಾಕತ್ತಾಳ. ನೋಡ್ರಿ, ಎಷ್ಟು ನೀಟ್, ಅಗ್ದಿ ನೀಟಾಗೆ ಬರಬೇಕಲ್ಲ ಅದು, ಹಂಗೆ ಅವರು ಮಾಡಾಕತ್ತಾರ. ನೋಡ್ರಿ, ಮುಂದೆ ಸ್ವಲ್ಪ ಎಲ್ಲ ಕೂದಲ ಬಿಟ್ಟು ಈಗೆಲ್ಲ ಹೆಣುಲ್ ಹಾಕಾಕತ್ತಳ್ರಿ ಅವಿ. ಆಯ್ತು, ನಾನು ಭಾಳ ನಿಮ್ಗೆ ತೋರಿಸ್ಲಿಲ್ಲ, ವಿಡಿಯೋ ಲೆಂತ್ ಆಗ್ತೈತೆ ಅಂಥೇಳಿ ಅಷ್ಟಕ್ಕೆ ತೆಗೆದೆ. ಎಲ್ಲ ವಿಡಿಯೋ ಮಾಡಿದ್ದೀನಿ, ಪೂರ್ತಿ ವಿಡಿಯೋ ಮಾಡಿದ್ದಾಗಿದೆ. ಬಟ್ ವಿಡಿಯೋ ಲೆಂತ್ ಆಗುತ್ತೆ ಅಂಥೇಳಿ ನಾನು ಎಲ್ಲ ಕಟ್ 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 ಮಾಡೀನಿ. ನಂಗಂತೂ ಹೇರ್ ಸ್ಟೈಲ ಫುಲ್ ಇಷ್ಟ ಆಯ್ತು. ನೋಡಿ, ಎಷ್ಟು ಮಸ್ತ್ ಅಂದ್ರೆ ಮಸ್ತ್ ಮಾಡ್ಯಾಳವಿ. ನಾನು ಎಲ್ಲರೇ ನೆಕ್ಸ್ಟ್ ಟೈಮ್ ಏನರೇ ಫಂಕ್ಷನ್ ಇದ್ದಾಗ ಇನ್ನೊಂದು ಸಲ ಈ ಎವಿ ಕಡೆ ಆ ಹೇರ್ ಸ್ಟೈಲ್ ಅದು ಏನರೇ ಮಾಡಿಸ್ಕೊಂಡೆ ಮಾಡಿಸ್ಕೊತೀನಿ. ಇನ್ನು ನಮ್ಮ ನಾದನ್ದೇರು ಅದು ಲಗ್ನ ಭಾಳ ಅದಾವ, ಅವಾಗ ಈ ಅವಿ ಕೈಲೇ ಹೇರ್ ಸ್ಟೈಲ್ ಮಾಡಿಸ್ಕೊಳಕ್ಕೆ ಇಷ್ಟಪಡ್ತೀನಿ. ಅಷ್ಟು ಚಂದ ಮಾಡಿದಳು ಹೇರ್ ಸ್ಟೈಲ. ಹೇರ್ ಸ್ಟೈಲ್ ಎಲ್ಲ ಮುಗೀತಾ, ಆಮೇಲೆ ಸೀರೆ ಉಡ್ಸಿದ್ಳವಿ. ಸೀರೆ ಉಡ್ಸಿದ್ಮೇಲೆ ಈಗ ಫಸ್ಟ್ ಮೇಕಪ್ ಮಾಡಾಗ ಅವ್ರು ಮಾಡೋ ಕೆಲಸ ನೋಡ್ರಿ. ಒಂದು ಅದು ಕಾಟನ್ ಟೈಪ್ ಬಟ್ಟೆ ಐತಿ. ಹೇಳ್ಬೇಕಂದ್ರೆ ಅದು ಮೇ ಬಿ ಅದೇ ಇರ್ಬೋದೇನೋ. ನಮ್ಮ ಕಡೆ ವೈಪ್ಸ್ ಇರ್ತಾವಲ್ಲ, ಮಕ್ಕಳ ಮೈ ಒರೆಸ್ತೀವಲ್ಲ, ಆ ವೈಪ್ಸ್ ಅದು. ಅದರಲ್ಲೇ ನನ್ನ ಮುಖನ ಕ್ಲೀನಾಗಿ ಒರೆಸಿದ್ಲು. ನಾನು ಮುಂಚೆನೇ ಅವಿ ಬಂದಾದ ತಕ್ಷಣ ನೀಟಾಗಿ ಮುಖ ತೊಗೊಂಬಂದಿದ್ದೆ. ಮುಖ ತೊಗೊಂಬಂದು ಏನೂ ಹಚ್ಚಿದ್ದಿಲ್ಲ ನಾನು, ಬರೀ ಬರೇ ಮುಖ ತೊಗೊಂಬಂದಿದ್ದೆ. ಮುಖ ತೊಗೊಂಬಂದ್ಮೇಲೆ ಅದು ಒರೆಸ್ಕೊಂಡಿದ್ದೆ. ಆದರೂ ಅವಿ ಅದು ಅವ್ರದ್ದು ಪ್ರೊಸೀಜರ್ ಇರ್ತೈತೆ ಅನ್ನಿಸ್ತೈತಿ, ನೀಟಾಗೆ ಮುಖ ಒರೆಸಿದ್ರು. ಆಮೇಲೆ ಒಂದು ಜೆಲ್ ಟೈಪ್ ಹಚ್ಚಿದ್ರು ಅವಿ. ಅದು ಏನಿತ್ತೋ ಗೊತ್ತಿಲ್ಲ, ಜೆಲ್ ಟೈಪ್ ಹಚ್ಚಿದ್ರು. ಮಸ್ತ್ ಫೀಲ್ ಕೊಡಾಕತ್ತಿತ್ತು, ಚೆನ್ನಾಗಿ ಅನ್ಸಾಕತ್ತಿತ್ತು. ಗಾಳಿಗೆ ಆರ್ ಲೆಕ್ಕ ಇದು ಸ್ವಲ್ಪ ಅಂಥೇಳಿ ಅಂತಂದರು. ಆಯ್ತಪ್ಪಿ ಅಂತಂದೆ. ಪ್ಯಾನು ಹಚ್ಚಿದ್ದೆವು ನಾವು ಚಲೋ ಹೊತ್ನಾಗೆ. ಮತ್ತು ಬೇರೆ ಬೇರೆ ಅದ್ರ ಮೇಲೆ ಬೇರೆ ಬೇರೆ ಎಲ್ಲ ಅಪ್ಲೈ ಮಾಡಾಕತ್ರು. ಅಪ್ಲೈ ಮಾಡಾಕತ್ತಾರ ನೋಡ್ರಿ, ಹೆಂಗೆ ಅನಿಸ್ತೈತಿ ಏನೋ ಗೊತ್ತಿಲ್ಲ, ಫೈನಲ್ ಲುಕ್ ಹೆಂಗಿರ್ತೈತಿ ಗೊತ್ತಿಲ್ಲ. ನಾನು ಕಾತುರ್ದಿಂತ್ರ ಕಾಯಕತ್ತೀನಿ, ಫೈನಲ್ ಲುಕ್ ಹೆಂಗಿರ್ತೈತಿ ಅಂಥೇಳಿ ನೋಡುಂಬರ್ರಿ.
ಒಂದೊಂದು brush, small brush, big brush, ಅದ್ರಕ್ಕಿಂತ ಸ್ವಲ್ಪ ದೊಡ್ಡ ಸಣ್ಣ ಎಲ್ಲ ಭಾಳ ಅಂದ್ರೆ ಭಾಳ ಇದ್ದು. ಆದರೂ ಮೇಕಪ್ ಮಾಡೋರ್ದು ಕಷ್ಟ ಬಿಡ್ರಿ, ಮೇಕಪ್ ಮಾಡೋರ್ದು ಕಷ್ಟ, ಮೇಕಪ್ ಮಾಡಿಸ್ಕೊಳ್ಳೋರ್ದು ಕಷ್ಟ. ಗೊಂಬೆ ಕೂತಂಗೆ ಕುಂದ್ರಬೇಕು ಮೇಕಪ್ ಮಾಡ್ಕೊಳ್ಳೋರು. ಅವೆಲ್ಲ ನಮ್ಮಂಥ ಹಳ್ಳಿ ಜನರಿಗೆ ಬಗೆಹರಿಯಲ್ಲ ಅಂತ ನಾನು ಅಂದ್ಕೊಂಡಿದ್ದೆ. ಇಲ್ಲ, ಫುಲ್ ಎಲ್ಲ ಫುಲ್ ಫೈನಲ್ ಲುಕ್ಕಿಗೆ ಗೊತ್ತಾಗ್ತೈತ್ರಿ ನಾನು ಹೆಂಗೆ ಕಾಣ್ಸಾಕತ್ತೀನಿ ಅನ್ನೋದು. ನೀವು ನೋಡ್ರಿ. ಅದೆಲ್ಲ ಏನೇನೋ ಫೌಂಡೇಶನ್ ಅಂತ ನಮ್ಮ ಸ್ಕಿನ್ ಟೋನಿಗೆ ಮ್ಯಾಚ್ ಆಗುವಂಥದ್ದು ಎಲ್ಲ ಹಚ್ಚಾಕತ್ತಿದ್ರಿ ಅವರು. ಇವರು ಪ್ರಿಯಾಂಕಾ ಅಂತೇಳಿ ಇಲ್ಲೇ ನಮ್ಮ ಕನಕದಾಸ್ ಬಡಾವಣೆಯವರು. ನೀವು ಯಾರಾದರೂ ನಿಮ್ಮ ಮನೇಲಿ ಏನಾದರೂ ಫಂಕ್ಷನ್ ಇದ್ರೆ, ನೀವು ಬಿಜಾಪುರ ಸುತ್ತಮುತ್ತಲಿನವ್ರಾಗಿದ್ರೆ, ಬಿಜಾಪುರದವ್ರಾಗಿದ್ರೆ, ನಿಮ್ಮ ಮನ್ಯಾಗ ಏನಾದರೂ ಫಂಕ್ಷನ್ ಇದ್ರೆ ಇವರಿಗೆ ಮೇಕಪ್ ಮಾಡೋಕೆ ಆರ್ಡರ್ ಮಾಡಿರಿ. ಮಸ್ತಾಗೆ ಮಾಡ್ತಾರೆ, ಭಾಳ ಚಂದ ಮಾಡ್ತಾರೆ. ಅವಿಗೆ ಹೇಳಿದ್ರೆ ಕಡ್ಮೆ ಪ್ರೈಸ್ನು ತೊಗೋತಾರ ಸ್ವಲ್ಪ ಎಲ್ಲ ಹಿಂಗೆ ಸ್ವಲ್ಪ ಅಂತೇಳಿ ಏನಾರ ರಿಕ್ವೆಸ್ಟ್ ಮಾಡಿದ್ರೆ ಸ್ವಲ್ಪ ಕಡ್ಮೆ ಪ್ರೈಸ್ನು ತೊಗೋಬಹುದು ಅಂತ ನಂಗೆ ಅನಿಸ್ತೈತಿ. ಫೈನಲ್ ಲುಕ್ ಹೆಂಗಿರ್ತೈತಿ ನೋಡಕತ್ರಿ, ಚಲೋ ಮಾಡ್ತಾಳವಿ. ಮೇಕಪ್ ಆರ್ಟಿಸ್ಟ, ಬರೀ ಮೇಕಪ್ ಆ್ಯಂಡ್ ಹೇರ್ ಸ್ಟೈಲ್ ಕಲ್ತಾರ ಅವರು. ಅವ್ರು ಕಲ್ತಿದ್ದು ನಿಮಗೆ ಗೊತ್ತಿದ್ದಿರಬೇಕು, ಗಿಣಿರಾಮ ಸೀರಿಯಲ್ ನಟಿ, ಗಿಣಿರಾಮನ ತಂಗಿ ಆಗಿದ್ರಲ್ಲ ಕಾವೇರಿ, ಕಾವೇರಿ ನಿಮಗೆಲ್ಲ ಗೊತ್ತೇ ಇರ್ತಾಳೆ ಆಲ್ರೆಡಿ. ಭಾಳ ಅಂದ್ರೆ ಭಾಳ ಫೇಮಸ್ ಅದಾಳ ಆಕಿ. ಅವ್ರ ಬಲ್ಲಿ ಒಂದು ತಿಂಗ್ಳು, ಅವ್ರು ಎಷ್ಟು ದಿನ, ಒಂದು ತಿಂಗ್ಳ ಮೇಲೆ ಕೋರ್ಸ ಇತ್ತು, ಕೋರ್ಸ ಕಲ್ಕೊಂಬಂದಾರ. ಹಾಗಾಗಿ ಮಸ್ತಾಗೆ ಫುಲ್ ಪ್ರೊಫೆಷ್ನಲ್ ಆಗಿ ಮಾಡ್ತಾಳವಿ. ನಾನು ಅಂದ್ಕೊಂಡಿರಲಿಲ್ಲ ಬಿಡು ಫಸ್ಟ್, ಯಾಕಂದ್ರೆ ಹೆಂಗೆ ಮಾಡ್ತಾಳೆ ನವಿ ಏನೋ ಗೊತ್ತಿಲ್ಲ. ಮತ್ತು ನಾನು ಬೇರೆ ಮೊದಲು ಮಾಡಿಸ್ಕೊಂಡಿರೋ ರೂಢಿನೂ ಇರಲಿಲ್ಲ. ಅದು ಮೊದಲು ಮಾಡಿಸ್ಕೊಂಡಿರೋ ರೂಢಿ ಇದ್ರೆ ಹೆಂಗೆ ಅನ್ನೋದು ಸ್ವಲ್ಪ ಒಂದು ಇರ್ತಿತ್ತು ಅಂದಾಜು. ಬಟ್ ನಾನು ಮೊದಲು ಮಾಡಿಸ್ಕೊಂಡಿಲ್ಲ, ಮತ್ತು ಅವಿನೂ ನಂಗೆ ಫಸ್ಟ್ ಮಾಡಕ್ಕೆ ಬಂದಿದ್ರಲ್ಲ, ಅದಕ್ಕೆ ಅವಳು ಹೆಂಗೆ ಮಾಡ್ತಾಳೋ ಅನ್ನೋದು ಇತ್ತು, ನನಗೆ ಹೆಂಗೆ ಕಾಣ್ತೈತೋ ಅನ್ನೋದು ಮನಸ್ಸೊಳಗೆ ಭಾಳ ಇತ್ತು ರೀ. ನೋಡ್ರಿ ಹೆಂಗೆ ಅನ್ಸಕತ್ತೀನಿ ಈಗ. ಸ್ವಲ್ಪ ಒಂದು ಚೂರು ಚೂರು ಅದು ಇದು ಹಚ್ಚಾಳವಿ, ಇನ್ನೂ ಭಾಳ ಹಚ್ಚಬೇಕು. ಹೆಂಗೆ ಕಾಣಿಸ್ತೈತಿ ಫೈನಲ್ಲಾಗಿ ನೀವು ಕಮೆಂಟ್ ಮುಖಾಂತರ ತಿಳಿಸ್ರಿ. ಮೇಕಪ್ ಹೆಂಗಾಗಿತ್ತು, ನಾನು ಹೆಂಗೆ ಕಾಣಕತ್ತಿದ್ದೆ, ಚಲೋ ಅನ್ನಿಸ್ತಾ ಇಲ್ಲ, ನೀವು ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸ್ರಿ. ಇದು ನಂದು ಫಸ್ಟ್ ಮೇಕೋವರ್ ಶೂಟಿಂಗ್ ಫಸ್ಟ್. ಭಾಳ ಖುಷಿ ಆಯ್ತು ನನಗೆ ಅವಿ ನಂಗೆ ಮೇಕಪ್ ಮಾಡಿದ್ದು. ನಾನು ಅಗ್ದಿ ಎಕ್ಸೈಟ್ಮೆಂಟಿಂದ ಆ ಬ್ಲೌಸ್ ವರ್ಕ ನಾನು ಮಾಡ್ಕೊಂಡಿನಿ. ಅವಿ ಹೇಳಿ ಒಂದು ತಿಂಗಳಾಯ್ತು, ಅಕ್ಕ ನಾನು ನಿನಗೆ ರೆಡಿ ಮಾಡಾಕ ಬರ್ತೀನಿ ಅಂತ ಹೇಳ್ಕೇಸಿಂದ್ರ ನಾನೇ ಇರೋವಿ ಒಂದು ಬ್ಲೌಸ್ ವರ್ಕ್ ಮಾಡಾಕತ್ತೀನಿ. ಆ ಬ್ಲೌಸ್ ವರ್ಕ ಮಾಡಿದೆ ಅಂದ್ರೆ ಪೂರ್ತಿ ಫಿನಿಶ್ ಆಯ್ತಂದ್ರೆ ಬರಾಕತ್ತಿ ಅಂತಂದೆ ನಾನು. ಆಯ್ತಕ್ಕ ಅಂತಂದ್ರು. ಮುಂದಿನ ವಾರ ಬರಾಕತ್ತೀವಿ ಅಂಥೇಳಿ ಫಸ್ಟ್ ನಾ ಹೇಳಿದ್ದೆ ಆಕಿಗೆ. ನಾನು ಹ್ಞೂನಕ್ಕ ಅಂತಂದೆ. ಅದು ಮುಂದಿನ ವಾರನೂ ಆಗಲಿಲ್ಲ ವಿ, ನೆಕ್ಸ್ಟ್ ವಾರ ಬಾವಿ, ಹಿಂಗೆ ಬ್ಲೌಸ್ ವರ್ಕ್ ಮುಗ್ದಿಲ್ಲ ಅಂದೆ. ಹ್ಞೂನಕ್ಕ ಅಂದಳು. ಮತ್ತು ನೆಕ್ಸ್ಟ್ ವಾರನೂ ಆಗಲಿಲ್ಲ. ಆಮೇಲೆ ಫೈನಲಿ ಹೇಳಿದೆ ನಾನು, ಅವಿ ನಾನು ಅವಿನೇ ಹೇಳಿದ್ಳು, ಅಕ್ಕ ನಿನ್ನ ಬ್ಲೌಸ್ ವರ್ಕ ನಿನ್ನ ಇಷ್ಟ ಅಂತೀಯ, ಬ್ಲೌಸ್ ವರ್ಕ ಅದೇ ಬ್ಲೌಸ್ ಉಟ್ಕೋಬೇಕನ್ನೋದು. ಆಯ್ತಕ್ಕ, ನೀನೇ ಯಾವಾಗ ಹೇಳ್ತಿ ಹೇಳು, ಅವಾಗ ನಾನೇ ಬರ್ತೀನಕ್ಕ ಅಂತಂದಳು. ಆಯ್ತವಿ ಅಂತಂತಂದೆ. ಅಂದು ನಂದು ಬ್ಲೌಸ್ ವರ್ಕ ಮುಗ್ದಿಂದ ನಾನು ಹೇಳಿದೆ. ಅವಿ ಬಂದರು. ಅವಿ ಮಧ್ಯಾಹ್ನ ಬರ್ತೀನಿ ಅಂದರು. ನಾನೇ ಮಧ್ಯಾಹ್ನ ಬ್ಯಾಡವಿ ಅಂದೆ. ಯಾಕಂದ್ರೆ ನಾನು ಒಂದು ಗೃಹಿಣಿಯಾಗಿರೋದ್ರಿಂದ ಸ್ವಲ್ಪ ಬೇರೆ ಬೇರೆ ಕೆಲಸಗಳಿರ್ತಾವೆ, ಅಡ್ಗೆ ಮಾಡೋದು, ಎಲ್ಲರಿಗೂ ಊಟಕ್ಕೆ ಹಾಕ್ಕೊಡೋದು ಎಲ್ಲ ಸ್ವಲ್ಪ ಇರ್ತಾವೆ. ಅವಿ ಬರೋದ್ರಾಗ ನಾನು ಏನೇನು ಮಾಡಿದೆ ಅಂದ್ರೆ, ಮಧ್ಯಾಹ್ನ ಅಡ್ಗೆ ಎಲ್ಲ ಬಡ ಬಡ ಮಾಡಿ ಎಲ್ಲರಿಗೂ ಊಟಕ್ಕೆ ಹಾಕಿಕೊಟ್ಟು, ನಮ್ಮ ಅಕ್ಕನೂ ಹಾಕಿಕೊಟ್ರು, ನಾನು ಹಾಕಿಕೊಟ್ಟೆ. ಒಂದು ವೇಳೆ ನಾನೇ ಊಟಕ್ಕೆ ಹಾಕ್ಕೊಡ್ಬೇಕಂತೇನಿಲ್ಲ, ಆಕಿನೂ ಹಾಕ್ಕೊಡ್ತಾಳೆ. ಅಡ್ಗೆಯರು ಇಬ್ಬರು ಸೇರಿ ಮಾಡಿದ್ವಿ. ಊಟಕ್ಕೆ ಅಕ್ಕನೇ ನಂದು ನಾನು ಹಾಕೊಂಡು ಉಂಡೆ, ಆಕಿದು ಆಕಿ ಹಾಕೊಂಡು ಉಂಡ್ಳು. ಅತ್ತಿ ಮಾವಗ ಅಕ್ಕನೇ ಹಾಕಿ ಕೊಟ್ಟರು ಊಟಕ್ಕೆ. ಅದಾದ್ಮೇಲೆ ಹಾಕಿ ಕೊಟ್ಮೇಲೆ ನಾನು ಇನ್ನೂ ಅವ್ರು ಹಂಗೆ ಊಟ ಮಾಡ್ತಿದ್ರು. ಬಡಗ್ನ ಹಂಗೆ ಬಾಂಡೆ ಒಯ್ದು ಕೇಸಿಂದ 3 ಗಂಟೆಗೆ ಬಾಂಡೆ ತಿಕ್ಕಿಬಿಟ್ಟೆ ರೀ ನಾನು. ತಿಕ್ಕಿದ್ದಾದ್ಮೇಲೆ ಹಂಗೆ ನಮ್ಮ ಅಕ್ಕ ಉಳ್ದಿದ್ದು ಎಷ್ಟು ಬಾಂಡೆ ಅದಾವ ಆಮೇಲೆ ತಂದು ಕೊಟ್ಟರು. ಅಲ್ಲಿದಲ್ಲೇ ಪಟ ಪಟ ತಿಕ್ಕಿಬಿಟ್ಟೆ. ತಿಕ್ಕಿಬಿಡೋದಕ್ಕೆ ಅವಿ 4 ಗಂಟೆಗೆ ಫೋನ್ ಹಚ್ಚಿದ್ರು, ಅಕ್ಕ ಬರಲಾ ಅಂಥೇಳಿ. ಹಾಂ ಆಮೆ ಬಾ ಅಂತಂದೆ. ನನ್ನ ಅವಿನೂ 4 ಗಂಟೆಗೆ ಬಂದರು. ಆಕೆ ಬಂದ ಮೇಲೂ ಒಂದು 5-10 ನಿಮಿಷ ಲೇಟ್ ಆಯ್ತು ನಂದು. ಲೇಟ್ ಆದ ತಕ್ಷಣ ಆಮೇಲೆ 4 ಗಂಟೆಗೆ ಮೇಕಪ್ ಸ್ಟಾರ್ಟ್ ಮಾಡ್ಯಾಳ ಅವಿ. ಎಲ್ಲಿ ತನಕ ಮುಗಿತೈತಿ ಏನು ಅನ್ನೋದನ್ನು ಎಲ್ಲ ಹೇಳ್ತೀನಿ. ಈಗ ಒಂದು ಸ್ವಲ್ಪ ಚೆನ್ನಾಗಿ ಅನ್ಸಾಕತ್ತಿಲ್ಲ. ಈಗ ನೋಡ್ರಿ ಒಂಥರ ಅಸಹ್ಯ ಅನ್ಸಾಕತ್ತೀನಿ. ಆ ಸ್ಟಾರ್ಟಿಂಗ್ ಚೆನ್ನಾಗಿ ಕಾಣ್ಸಕತ್ತಿದ್ದೆ, ಆಮೇಲೆ ಫೈನಲ್ ಹೆಂಗೆ ಲುಕ್ ಕಾಣಿಸ್ತೈತೆ ಅನ್ನೋದು ನೀವು ನೋಡ್ಬೋದು. ಈಗ ಏನು ಪ್ರೆಸೆಂಟ್ ತೋರ್ಸಾಕತ್ತಲ್ಲ, ಈಗ ಒಂಚೂರು ಇಷ್ಟ ಅನ್ಸಾಕತ್ತಿಲ್ಲ. ಕಣ್ಣಿಗೆ ನೋಡ್ರಿ, ಅದು ರೆಪ್ಪಿ ಹಚ್ಚಾರ್ರಿ, ಎಷ್ಟು ಚಂದ ಕಾಣಕತ್ತಿತ್ತು ಗೊತ್ತ್ರಿ ಅದು ರೆಪ್ಪಿ. ಭಾಳ ಒಂಥರ ಹೈಲೈಟ್ ಲುಕ್, ಹೈಲೈಟ್ ಲುಕ್ ಕಾಣ್ಸಕತ್ತೈತ್ರಿ. ನಮ್ಮ ಕಡೆ ನನ್ನ ಗೆಳತಿಯರಿಗಂತರೂ, ನಮ್ಮ ಕಡೆಯವ್ರಿಗೆ, ನನ್ನ ಗೆಳತಿಯರಿಗೆ, ನನ್ನ ಬೆಸ್ಟ್ ಫ್ರೆಂಡ್ಗಳಿಗೆ ಎಲ್ಲ ಯಾರಿಗೂ ಗೊತ್ತಿಲ್ಲ ಮೇಕಪ್ ಮಾಡೋದು. ಅವ್ರು ಅಷ್ಟ್ರೊಳಗೆ ಮೇ ಬಿ ನಾನೇ ಮೊದ್ಲು ಇರ್ಬೋದು ಅನ್ಕೋತೀನಿ ಮೇಕಪ್ ಮಾಡ್ಕೊಂಡಾಕಿ. ಯಾಕಂದ್ರೆ ನಮ್ಮ ಹಳ್ಳಿ ಕಡೆ ಹೀಗೆಲ್ಲ ಮೇಕಪ್ ಎಲ್ಲ ಮಾಡ್ಕೊಳ್ಳಲ್ಲ. ಈಗೀಗ ಪ್ರೆಸೆಂಟ್ ಸಿಚುವೇಶನ್ ಒಳಗೆ ಮಾಡ್ಕೊಳಕತ್ತಾರೆ ಬಿಡ್ರಿ, ಬಟ್ ನಾವು ಎಲ್ಲ ಮಾಡ್ಕೊಂಡಿಲ್ಲ. ಇದೇ ಒಂದು 5 ವರ್ಷದಿಂದ, 10 ವರ್ಷದಿಂದ, 5 ವರ್ಷದಿಂದ ಏನೂ ಇರಲಿಲ್ಲ ಇದೆಲ್ಲ ಜಾಸ್ತಿ. ಈಗ ಫುಲ್ ಎಲ್ಲ ಟ್ರೆಂಡ್ ಒಳಗೆ ಆಗ್ಬಿಟ್ಟೈತಿ. ಹಂಗಾಕಿಸಿಂದ ನೋಡ್ರಿ, ಜಸ್ಟ್ ಅದಿಷ್ಟು ಅವಿ ಆ ಕಣ್ಣಿಗಿಷ್ಟು ಮೇಕಪ್ ಮಾಡಿ ಐಬ್ರೋ ಹಚ್ಚು, ಇದು ರೆಪ್ಪಿ ಹಚ್ಚಿದ್ರು. ಅದು ಎಷ್ಟು ಚಂದ ಕಾಣಕತ್ತೈತ್ರಿ. ರೆಪ್ಪಿ ಹಚ್ಚಿದ ಮೇಲೆ ಕೆಳಗಡೆ ಕಾಡ್ಗಿ ಹಚ್ಚಕತ್ತಾಳ್ರಿ. ಕೆಳಗಡೆ ಕಾಡ್ಗಿ ಹಚ್ಚಿದ್ದಾದ್ಮೇಲೆ ಮತ್ತೇನೇನು ಮಾಡ್ತಾರೆ ನೋಡುಮು ಬರ್ರಿ. ಆಯಿತು, ಎರಡು ಕಣ್ಣಿಗೆ ಕಾಡ್ಗಿ ಹಚ್ಚೋದು ಮುಗೀತು. ಈಗ ಲಿಪ್ಸ್ಟಿಕ್ ಹಚ್ಚಕತ್ತಾಳ್ರಿ ಅವಿ. ನೋಡ್ರಿ ಹೆಂಗೆ ಅನ್ಸಾಕತ್ತೈತಿ. ಈಗೇನು ಹೆಂಗೆ ಅನ್ಸಾಕತ್ತೈತಿ ಅಂತ ಕೇಳಲ್ಲ, ಈಗ ಒಂದು ಸ್ವಲ್ಪ ಹಾರ್ಡ್ ಅನ್ಸಾಕತ್ತೈತಿ. ಫೈನಲ್ಲಿ ಹೆಂಗೆ ಕಾಣಿಸ್ತೀನಿ ಅನ್ನೋದು ಹೇಳಾಕತ್ರಿ. ಈಗ ಲಿಪ್ಟಿಕ್ಕೂ ಒಂದು ಎರಡು ಮೂರು ಥರ ಹಚ್ಚದ್ರಿ ಅವಿ. ನೋಡ್ರಿ ಹೆಂಗೆ ಅನ್ಸಾಕತ್ತೈತಿ.
ಮಸ್ತ್ ಕಾಣಕತ್ತೈತಿ. ಚಂದ ಕಲ್ತಿ ನೋಡವಿ.
ಕಿವ್ಯಾನ?
ಹಾಂ, ಕಿವ್ಯಾನ ಸರ ಅದೆಲ್ಲ.
ನೋಡ್ರಿ ಹೆಂಗೆ ಕಾಣಕತ್ತೀನಿ. ಮಸ್ತ್ ಮಾಡ್ಯಾಳ್ರಿ ಅವಿ. ಆಗಲೇ ಒಂದ್ಸಲ ನೋಡ್ಕೊಂಡಾಗ ಚೆನ್ನಾಗಿ ಅನ್ಸಕತ್ತಿದ್ದಿಲ್ಲ, ಈಗ ಫೈನಲಿ ಚೆನ್ನಾಗಿ ಅನ್ಸಕತ್ತೈತಿ. ಮೇಕಪ್ ಮುಗೀತು, ಇನ್ನು ಜ್ಯುವೆಲರಿ ಇಷ್ಟು ಹಾಕೊಳ್ಳೋದೈತಿ. ಇನ್ನು ಹೇರ್ ಸ್ಟೈಲ್ದು ಸ್ವಲ್ಪ ಅವು ಏನೇನೋ ಹಾಕ್ತಾಳಂತಂದಾಳವಿ. ವಾವ್, ಎಷ್ಟು ಚಂದ ಕಾಣಕತ್ತೀನಿ ರಿಷಿ, ಹೌದಲ್ಲ? ಸುಮ್ಮಿರು ಒಂದಿಟ್ಟು. ಆದ್ರೂ ಹೈರಾಣ ಬಾಳವಿ.
ಸೊಂಟ ಹೊಡಿತದಕ್ಕ.
ಯಾವ ಹೊತ್ತೈತೆ?
ಅಂದ್ರೆ ಮೇಡಮ್ ಒಟ್ಟೆ ಇಬ್ರಿಗೆ ಕರ್ಕೊಂಡು ಹೋಗ್ರಿ ಅಂದ. ಹೇರ್ ಸ್ಟೈಲಿಗೆ ಒಬ್ರಿಗೆ, ಒಬ್ರು ಮೇಕಪ್ ಮಾಡಕ್ಕೆ, ಇಬ್ರಿಬ್ರು ಹೋದ್ರ ಕರೆಕ್ಟ್ ಆಕೈತಂದ.
ಅಂದ್ರ ಎಷ್ಟೊತ್ತಾಯ್ತು ಮಾಡಾಕ, ಪಾಪ ಹೈರಾಣ ಆಗತ್ತವಿ. ಇಷ್ಟು ಮೇಕಪ್ ಮಾಡಕ್ಕೆ ಎಷ್ಟು ತಗೋತಾರಪ್ಪಿ ಅಮೌಂಟ್? ಚಾರ್ಜ್ ಎಷ್ಟು ಮಾಡ್ತಾರೆ?
15,000.
15,000 ನೋಡಿ. ಮತ್ತೆ ಮತ್ತೆ 15,000 ಅಂದ್ರೆ ಓಕೆ, ಇಷ್ಟು ಶ್ರಮ ಬೇಕೇ ಬೇಕಲ್ಲ.
ಅದಕ್ಕೆ ರಿಯಲ್ ಹೇರ್ಸ್.
ಇದು ಯಾವ ಮೇಕಪ್ ಹೇಳಪ್ಪಿ?
ಇದು HD makeup ಅಕ್ಕ.
HD makeup.
High definition makeup.
ಹ್ಮ್ ಹ್ಮ್
ನೀರು ತೊಂಬರ್ರಿ.
ಸ್ವಲ್ಪ ನೀರು ಅವ್ರಿಗೊಂದಿಷ್ಟು ಕೊಡು, ನನಗೂ ಒಂದಿಷ್ಟು ಕೊಡು.
ನಾನು ಮಮ್ಮಿ ತಗೊಂಡ್ ಬರ್ತೀನಿ.
ನಿಜ ಮಸ್ತ್ ಆಯ್ತು ನೋಡಪ್ಪಿ. ನಂಗೊಂದು ಡೌಟ್ ಇತ್ತು.
ಲಾಸ್ಟಿಗೆ ಫೈನಲ್ ಲುಕ್ ಹೆಂಗ್ ಬರ್ತೈತೋ ಏನೋ ಅಂತಲ್ಲ.
ನಿಜ ಮಸ್ತ್ ಆಯ್ತು, ಚೆನ್ನಾಗಿ ಕಾಣಿಸಕ್ತೈತಿ. ನಾನು ನಮ್ಮ ಅಕ್ಕನ ಮದ್ವೆ ಒಳಗೆ ಒಬ್ರದ್ದು ನೋಡಿದ್ಯಾ, ಆಕಿದು ಮಸ್ತ್ ಆಗಿತ್ತು.
ಹಾ ಅಕ್ಕ.
ಈಗ ಸೇಮ್ ನಂದು ಲುಕ್ ಹಂಗ ಅನ್ಸಕ್ತೈತಿ ನಂಗೆ. ಆಕಿ ಸೂಪರ್ ಆಗಿ ಕಾಣಕತ್ತೈತಿ.
ಈಗ ಅಕ್ಕ.
ಹಾ ಪೀಡು ಒಂದೇ ನಿಮಿಷ ಕುಡಿ.
Thank you ಬಂಗಾರಿ. ನೋಡ್ರಿ ಪಾಪ ಅವಿಗೂ ಸುಸ್ತಾಗೈತಿ ಮೇಕಪ್ ಮಾಡಿ ಮಾಡಿ. ಅಲ್ಲಿ ಅಲ್ಲಿ ಸ್ಟ್ಯಾಂಡಿಗೆ ಹಾಕ್ಲೆ. ಒಂದು ಸರಿ ಬೇರೆ ಮಾಡ್ಕೊಂಡಿದ್ದಿಲ್ಲ, ಹೆಂಗ್ ಕಾಣ್ತೈತೇನ, ನಂಗೆ ಚಂದ ಅನಿಸ್ತೈತಿಲ್ಲ ಅನ್ನೋ ಮನಸ್ಸೊಳಗೆ ಬಂದಿತ್ತು. ಇಲ್ಲ, ಮಸ್ತ್ ಆಯ್ತು.
ಬಾರ ಮುಚ್ರಿ.
ಅಕ್ಕ, ಇದು ಲಾಸ್ಟಿಗೆ ನೀ ಹೇರ್ ಸ್ಟೈಲ್ ರಿಮೂವ್ ಮಾಡೋತಿಗೆ ಇವ್ ರಬ್ಬರ್ ಅದಾವ ನೋಡಿ, ಕಟ್ಟೆ ಮಾಡ್ಬೇಕಾ?
ಹೌದಾ?
ಹಾ, ನೀ ತಕ್ಕೊಂಡ್ ಕೂತಿ ಅಂದ್ರೆ ಬ್ಯಾನ್ ಆಗ್ತೈತಿ ನಿನಗೆ.
ಹಾ, ನಮ್ಮ ಅಕ್ಕನ ಕಡೆಯಿಂದ.
ಹಾ, ಕಟ್ ಮಾಡಿಸು ರಬ್ಬರ್.
ಅವಿ ಮಾಡೋ ಕೆಲಸ ತೋರಿಸ್ತೀನಿ. ಪಾಪ ಅವಿ ಶ್ರಮ. ನಂಗೆ ಕೂತ್ ಕೂತೆ ಇಟ್ಟು ಬೇಸರ ಆಕತ್ತೈತಿ, ಅವಿ ಮಾಡಿ ಮಾಡಿ ಅಷ್ಟು ಬೇಸರ ಆಗಕ್ಕಿಲ್ಲ ಪಾಪ.
ಡಿಚ್ಚ ಸುಮ್ ಕುಂದ್ರಪ್ಪ. ಹೋಯ್ತು ನನಗೆ ತೊಂಬಪ್ಪ ನೀರು ಅದ್ರಾಗ.
ನಿಜವಾಗ್ಲೂ ಮದ್ಮಗಳ ಥರನೇ ಮಾಡಿಬಿಟ್ಟೇವಿ. ಆ ಬಳಿ ಕೊಡ್ತೀನಿ ಬಾಕ, ಹಂಗ ಹಾಕೋತೀನಿ. ಹೆಂಗೆ ಕಾಣಾಕ್ತೀನಿ ಚಿನ್ನ?
ನೋಡು.
ಮಸ್ತ್ ಕಾಣಾಕ್ತಿಲ್ಲ?
ಅತ್ತಿ ನೀರ್ ಕಡತೀನಿ.
ನನ್ನ ದೊಡ್ಡ ಮಗ ನನಗೆ ಕಾಲು ಎಳ್ಯಾಕತ್ತಾನ್ರಿ, ಅಮ್ಮ ನೀ ದೇವ್ ಕಂಡಂಗೆ ಕಾಣ್ಸಕತ್ತಿ ಅಂತೇಳಿ. ನೋಡ್ರಿ, ಇನ್ನೂ ವಿಡಿಯೋ ಎಲ್ಲ ಜಾಸ್ತಿ ಇತ್ತು. ನಾನೇ ಭಾಳ ಲೆಂತಿ ಆಗ್ತೈತಿ ಮತ್ತು ನಿಮಗೆ ನೋಡೋರಿಗೆ ಬೇಸರ ಆಗ್ತೈತಿ ಅಂತ ಹೇಳಿ ಕಿಸಿಂದ್ರ ಭಾಳ ಕಟ್ ಕಟ್ಟ ಮಾಡ್ಸೀನಿ ರೀ. ಹಂಗೆ ನಮ್ಮ ಅಕ್ಕ ನನಗೆ, ನಾನು ನೇಲ್ ಪಾಲಿಸ್ ಹಚ್ಕೊಂಡಿದ್ದಿಲ್ಲ, ನಮ್ಮ ಅಕ್ಕ ಹಂಗೆ ನಂಗೆ ನಮ್ಮ ಇವರು ಮೇಕಪ್ ಮಾಡಾಕತ್ತಾನ ಕಿಸಿಂದ್ರ ನೇಲ್ ಪಾಲಿಸ ಹಚ್ಚಿದ್ರು ನಂಗೆ ಎರಡು ಕೈಗೆ. ನಮ್ಮ ಅಕ್ಕನೂ ಪಾಪ ಚಾ ಮಾಡಿ ಕುಡ್ದು, ನೀರು ಕುಡ್ದು ನಮ್ಮ ಅಕ್ಕನೂ ಮಾಡಾಕ್ತಿದ್ರು ಹೆಲ್ಪ.
ಕರೆಕ್ಟ್ ಐತಿ ಇಷ್ಟ ಹೆಂಗೆ?
ಇನ್ನೊಂದು ಸ್ವಲ್ಪ ಮ್ಯಾಗ ನೋಡ್ರಿ. ಹ್ಞೂ ಹ್ಞೂ
ಹಾಕ್ಲಿ?
ಹಾಕ್.
ಬಿಸಿ ಸುಮ್ಬಿಡು.
ಸಣ್ಣ ಮಾಡತ್ತೀನಿ.
ಬ್ಯಾಡ, ಸುಮ್ಬಿಡು.
ನೋಡೋಣಪ್ಪ, ನಾನು ಸ್ವಲ್ಪ ಮ್ಯಾಗ ಹಾಕತ್ತೀನಿ ನೋಡಿ, ಸ್ವಲ್ಪ.
ಹಾಂ ಅಕ್ಕ, ಇನ್ನ ಮ್ಯಾಗೆ ಏನ ಅಕ್ಕ, ಯಾವಾಗಲೂ ಸ್ವಲ್ಪ ಮ್ಯಾಗ ಇರ್ತದೆ.
ಫಿಟ್ ಹಾಕ್ಲಾ ನೀನು? ಸ್ವಲ್ಪ ಏನು ಸಾಕು ಅನ್ಸ.
ಫಿಟ್ ಹಾಕಿ ಸ್ವಲ್ಪ.
ಬಳೆ ಎಷ್ಟು ಹಾಕೋಕ?
ಹಾಂ.
ಇವು ಅದಾವ.
ಮಮ್ಮಿ, ಇಷ್ಟಿರಿ. ನಾನು ದೊಡ್ಡದು ಹಾಕಿ ಮ್ಯಾಜಿಕ್ ನನ್ನ.
ಬಾಗಲ ಮುಸ್ರಿ ಡಿಚ್ಚ.
ಅಯ್ಯೋ, ಹೊಡೆದೇ ಹೊಂಟಾವ ನೋಡಿ.
ಹೊಡೆದೇ ಹೊಂಟು ನೋಡಿ.
ಖಾಲಿ ಸುಸ್ತಾರಪ್ಪ, ಹೊರಗೆ ಒಯ್ದೋಗಿ, ಡಬ್ಬದಾಗ ಹೋಗಿ, ಡಸ್ಟ್ಬಿನ್ದಾಗ ಹೋಗಿ, ಡಸ್ಟ್ಬಿನ್ದಾಗ ಹೋಗಿ ಹೋಗಿ ಅಂದ್ರಲ್ಲ ಮತ್ತೆ.
ಒಂದೇ
ನಂಗೆ.
ಅವಿ ನಾನು ಇನ್ನ ಬಳಿ ಎಲ್ಲಿವಿ? ಹಾಂ ರೀ, ಇನ್ನ ಬಳಿ ಅಲ್ಲೇ ನೋಡ್ರಿ.
ಇಲ್ಲ, ನಾನು ಕಿತ್ತಬೇಕಿನ್ನ ಕಣ್ಣು.
ಕಣ್ಣೊಂದು
ಕಣ್ಣ ಇದು ಕಿತ್ತಬೇಕು. ಇಂದು ಮರಿತೆ. ನೀನು ಮಾಡಿಸ್ಕೋಬೇಕಿಲ್ಲ, ನೀನು ಮಾಡಿಸ್ಕೋಬೇಕಿಲ್ಲ.
ನೋಡಕ್ಕ, ಇದು ಹಚ್ಕೋತೆ, ರೌಂಡ್ ಹಚ್ಕೋತೆ, ನಿಂಗೆ ಯಾವ್ದು ಇಷ್ಟ ಆಗ್ತೈತೆ ಅದು ಹಚ್ಕೊ ನೋಡು, ಕನ್ನಡ ಅನ್ಸತ್ತೆ.
ಕಡ್ಡಿ.
ನೋಡು, ಇದೇ ಇರಲಿ.
ವಾವ್.
ನಾನು ಹಚ್ಕೋರ
ಹ್ಮ್.
ಇಲ್ಲೆಲ್ಲ ಅದ್ರ ನಂಗೆ ವಂಕ್ ಅನ್ಸಾಕ್ತೈತಿ ಟಿಕ್ಲಿ.
ತಗದ್ ಹಚ್ಕೋಕ.
ಅವೇನು ಬೀಳಲ್ಲ, ಅಟ್ಟೆ ಹಿಡ್ದಿಲ್ಲ.
ಮಾಡ್ಕಟ್ ಹಚ್ಕೋ.
ನೋಡಿ, ಈಗ ಸೆಂಟ್ರ್ ಐತಲ್ಲ.
ಇದಕ್ಕೆ ತಗೋ.
ಎಲ್ಲ ಆದಮೇಲೆ ಇದು ಫೈನಲ್ ಸ್ಪ್ರೇ ರೀ, ಶೈನಿಂಗ್ ಸ್ಪ್ರೇ ಅಂತ ಹೇರ್ಸಿಗೆ ಹೊಡೆದ್ಳವಿ. ಹೊಡೆದ್ಮೇಲೆ ಮತ್ತು ಫೇಸಿಗೆ ಕೂಡ ಹೊಡೆದ್ಳು ಸ್ಪ್ರೇ. ಅದು ಫೈನಲ್ ಸ್ಪ್ರೇ ಮಸ್ತಾಗಿತ್ತು, ಚೆನ್ನಾಗಾಗಿತ್ತು.
ಒಂದ್ ನಿಮಿಷ ಕೂಡಕ, ಅವ್ ಏನು ಕೂದಲ ಬಿಟ್ಟಿನಲ್ಲ, ಕರ್ಲ್ ಮಾಡ್ಕ.
ನೋಡ್ರಿ ಹೆಂಗೆ ಕಾಣಕತ್ತೀನಿ, ಹೆಂಗೆ ಕಾಣಕತ್ತೀನಿ ಅನ್ನೋದು ಮೊದಲು ತಪ್ಪದೆ ಕಮೆಂಟ್ ಮಾಡಿ ತಿಳಿಸ್ರಿ. ಚಲೋ ಅನ್ಸಾಕತ್ತೈತೇನಿಲ್ಲೋ, ಚಂದ ಅನ್ಸಾಕತ್ತೈತೇನಿಲ್ಲೋ, ಹೆಂಗೆ ಕಾಣಕತ್ತೀನಿ, ಚಂದ ಕಾಣಕತ್ತೀನೋ ಇಲ್ಲೋ ಅನ್ನೋದು ತಪ್ಪದೆ ಮರೀದೆ ತಿಳಿಸ್ರಿ. ಹಂಗೆ ನಮ್ಮ ಭವಾನಿ ಪಾಪ ಕೂತ್ಕಿಸಿಂದ್ರಕ್ಕೆ ಎಲ್ಲ ವಿಡಿಯೋ ಮಾಡಿದ್ರು. ಮತ್ತು ಎಲ್ಲ ಮೇಕಪ್ ಆದಮೇಲೆ ಅವಿ ಸ್ವಲ್ಪ ಶೂಟಿಂಗ್ ಮಾಡ್ಕೊಂಡ್ರು.
ಮಾಡ್ಲಕ್ಕ.
ಅವಳಿಗೆ ಯಾವ್ಯಾವ ಥರ ಬೇಕಾ ಹೇಳಿದ್ರು ಅವಿ, ಹಿಂಗೆ ನಿಂದ್ರಕ್ಕ ಹಿಂಗೆ ನಿಂದ್ರಕ್ಕ ಅಂತೇಳಿ ಅವಳೆಲ್ಲ ಹೇಳ್ತಾರೆ.
ಐಸ್ ಕ್ಲೋಸ್.
ನಾನು ನಿತ್ಯ ನೋಡ್ರಿ ಸ್ವಲ್ಪ ಬೇರೆ ಬೇರೆ ಪೋಸ್ ಕೊಟ್ಟು ನಿಂತು ಇನ್ನೂ ಸ್ವಲ್ಪ ನಾನು ಇನ್ನೂ ನಿಮಗೆಲ್ಲ ಸ್ವಲ್ಪ ಸ್ವಲ್ಪ ತೋರ್ಸೀನಿ. ಯಾಕಂದ್ರೆ ಫುಲ್ಲು ತೋರಿಸ್ಬೇಕಂದ್ರೆ ಭಾಳ ವಿಡಿಯೋ ಲೆಂತಿ ಆಗುತ್ತೆ.
ಒಂದ್ಸತಿ ಐಸ್ ಕ್ಲೋಸ್ ಮಾಡಕ ಸ್ವಲ್ಪ. ಐಸ್
ನಿಮಗೆ ನೋಡೋರಿಗೆ ಹೆಂಗೆ ಅನ್ಸುತ್ತೋ ಏನೋ ಗೊತ್ತಿಲ್ಲ. ನಾನು ವಿಡಿಯೋ ಮಾಡೋದು ನಿಮಗೆ ಲೆಂತಿ ಅನ್ಸಕತ್ತವ ಅಥವಾ ಇಂಟ್ರೆಸ್ಟ್ ಆಗ್ಯದವ?
ಸ್ವಲ್ಪ, ಇನ್ನೊಂದು ಸ್ವಲ್ಪ ಮುಖ ಕೆಳಗೆ ಸ್ವಲ್ಪ.
ನೋಡಿದ್ರಾಗ ಇಂಟ್ರೆಸ್ಟ್ ಆಗಿದ್ದು ಅಂದ್ರೆ ನಿಮ್ಗೆ ನೋಡೋಕೆ ಬೇಸರ ಆಗಲ್ಲ, ನೋಡಿದ್ರಾಗೆ ಮುಗಿದು ಬಿಡ್ತೈತಿ.
ವಾವ್, ಮಮ್ಮಿ ಪತಿ.
ನಿಮ್ಗೆ ಹೆಂಗೆ ಅನ್ಸಕತ್ತವ ತಿಳಿಸ್ರಿ. ಏನಾದರೂ ನಾನು ಸ್ವಲ್ಪ ತಿದ್ಕೊಳ್ಳೋದಿದ್ರೆ ತಿದ್ಕೋತೀನಿ.
ಅಕ್ಕ, ಈ ಸೈಡ್ ನೋಡೋಣ ಅಲ್ಲ, ಕೆಳಗೆ.
ಮತ್ತು ನಾ ಹೆಂಗೆ ಕಾಣಕತ್ತೀನಿ ತಿಳಿಸ್ರಿ. ಯಾಕಂದ್ರೆ ಇದು ಫಸ್ಟ್ ಮೇಕಪ್ ಶೂಟಿಂಗ್ ನಂದು, ಮೇಕ್ ಓವರ್ ಶೂಟಿಂಗ.
ಹಾ,
ಹಂಗೆ ಅವಿ ಹೆಂಗೆ ಬೇಕು ಹಾಗೆಲ್ಲ ಶೂಟಿಂಗ ಮಾಡ್ಕೊಳಕತ್ತಿದ್ರು. ಹಿಂಗೆ ನಿಂದ್ರಕ್ಕ ಹಿಂಗೆ ನಿಂದ್ರು, ನಂಗೆ ಹಿಂಗೆ ಹಿಂಗೆ ಬೇಕಕ್ಕ ಅಂಥೇಳಿ ಅವಿ ಹೇಳ್ದಂಗೆ ಹೇಳ್ದಂಗೆ ನಾನು ನಿತ್ಯ. ಅಕ್ಕ ನಿನ್ನೂ ಒಂದು ಸ್ವಲ್ಪ ಏನರ ಪೋಸ್ ಇದ್ದಂದ್ರೆ ಕೊಡಕ್ಕ ಅಂದರು. ಆಯ್ತಮ್ಮ ಅಂಥೇಳಿ ಅಂತಂದೆ. ನೋಡೋಣ ಬರ್ರಿ ಹೆಂಗೆ ಅನಿಸ್ತೈತಿ. ಮತ್ತು ಇನ್ನೂ ಏನೇನೋ ಐತಿ ಕೆಲಸ ಮೈಂಡ್ ಒಳಗೆ, ಇನ್ನೂ ಏನೇನೋ ಓಡಾಡಕತ್ತೈತಿ.
ಒಂದ್ ಸೀದಾ ನೋಡು. ನಾ ಐಸ ಕ್ಲೋಸ್ ಮಾಡ, ನಾ ಓಪನ್ ಮಾಡ ಅಂತ ಹೇಳ್ತೀನಿ, ಅವಾಗ ಸ್ಲೋಗೆ ಓಪನ್ ಮಾಡು.
ಮಮ್ಮಿ, ನಿಂದ ಫೋಟೋ ತೆಗಿತೀನಿ.
ನಂದು ಆಮೇಲೆ.
ತೆಗೀರಿ.
ಸ್ವಲ್ಪ ಮುಖ ಸ್ವಲ್ಪ ಕೆಳಗೆ ಮಾಡಕ. ಹಾ, ಐಸ್ ಓಪನ್ ಮಾಡಕ್ಕ ಸ್ಮೈಲ್. ಒಂದ ಸ್ಟಾರ್ಟ್. ಸಾಕು ಸಾಕು ಸಾಕು. ಮತ್ತೇನಾರ ಪೋಸಸ್ ಮಾಡ್ಸ. ಜುಮ್ಕಿ ಸೀದಾ ಮಾಡ್ಕೊ. ಇದು ಬೇತಾಲಿ ಮಾಡಿ ಸೀದಾ ಮಾಡ್ಕೊ. ಈ ಸೈಡ್ ಸ್ವಲ್ಪ ಸ್ವಲ್ಪ ಹೊಳ್ಳಿ. ಹಾಂ, ಹಿಂಗಕ್ಕ ಬಳಿ ಸೀದಾ ಮಾಡ್ಕೊ. ನಾವು ಸೈಡ್ ಸೈಡ್ ಕೈ ಸೈಡ್ ಇಡು. ಮತ್ತೆ ಹಿಂಗೆ ಹೆಂಗಾರ ಪೋಸಸ್ ಗೊತ್ತಿತ್ತಂದ್ರೆ ಕೊಡು. ನಾ ಎಲ್ಲ ವಿಡಿಯೋದಾಗ ಆ್ಯಡ್ ಮಾಡ್ತೀನಿ. ಹಾಂ, ಹಂಗ ನೀ ಪೋಸ್ ಕೊಟ್ಕೊಂತ ಹೋಗ, ನಾ ವಿಡಿಯೋ ಮಾಡ್ತಿರ್ತೇನೆ.
ನೋಡಿದ್ರೆಲ್ಲ ಹೆಂಗೆ ಹೆಂಗೆ ಫೋಟೋ ತೊಗೊಳಕತ್ವಿ, ಹೆಂಗೆ ಹೆಂಗೆ ನಡ್ದೈತಿ. ಸ್ಪೀಡ್ ಮೋಷನ್ ಇಟ್ಟು ಸ್ವಲ್ಪ ತೋರ್ಸಕತ್ತೀನಿ. ಇನ್ನೂ ಭಾಳ ಐತಿ, ಇನ್ನೂ ಭಾಳ ಭಾಳ ಎಲ್ಲ ತೆಗೆಸ್ಕೊಂಡ್ವಿ. ಆದರೂ ಫೈನಲ್ ಲುಕ್ ಮಸ್ತ್ ಅನ್ಸಕತ್ತೈತಲ್ರಿ. ಹೇಳ್ರಿ ನೀವು ಕಮೆಂಟ್ ಮುಖಾಂತರ ತಿಳಿಸ್ರಿ. ಇಷ್ಟಿಷ್ಟುದ್ದು ದೊಡ್ಡದು ಕಮೆಂಟ್ ಹಾಕ್ರಿ, ನಿಮ್ಮ ಮನ್ಸಿಗೆ ಏನು ಅನ್ನಿಸ್ತದೆಲ್ಲ ಕಮೆಂಟ್ ಮುಖಾಂತರ ತಿಳಿಸ್ರಿ. ನೋಡ್ರಿ, ಇದು ಬ್ಲೌಸ್ ವರ್ಕ್ ನಾನೇ ಮಾಡೀನಿ. ಆಗಲೇ ಹೇಳಿದೆ, ಇದು ಬ್ಲೌಸ್ ವರ್ಕ್ ನಾನೇ ಮಾಡೀನಿ. ನಾನು ನಮ್ಮ ಅಕ್ಕ ಇಬ್ಬರು ಸೇರಿ ಮಾಡೀವಿ. ಅದರದ್ದು ಒಂದು ಬ್ಲಾಗ್ ಮಾಡಿದ್ದೆ ನಾನು, ನೀವು ನೋಡಿರಿ. ಈಗ ಈ ಬ್ಲಾಗ್ ಒಳಗೆ ನಿಮ್ಗೆ ಇದು ತೋರ್ಸಕತ್ತೀನಿ. ಅವಿ ಹೆಂಗೆ ಬೇಕಂಗೆ ಫೋಟೋಶೂಟ್ ಎಲ್ಲ ಮಾಡಿಸ್ಕೊಂಡ್ರು. ಇನ್ಸ್ಟಾದೊಳಗೆ ಕೊಲಾಬ್ರೇಷನ್ ಮಾಡಿ ಬಿಡ್ತಾರೆ. ನಾನು ಇನ್ಸ್ಟಾಗ್ರಾಮ್ ID ನಿಮಗೆ ಏನಾದರೂ ಗೊತ್ತಿರಲಿಲ್ಲ ಅಂದರೆ amarbhagya1998 ಅಂತೈತಿ. ಯೂಟ್ಯೂಬ್ ID ಏನೈತಿ ಸೇಮ್ ಇನ್ಸ್ಟಾಗ್ರಾಮ್ ID ಐತ್ರಿ, ಹೋಗಿ ನೋಡ್ರಿ. ಫೇಸ್ಬುಕ್ ID Amar Bhagya ಅಂತ ಐತಿ, ಅದನ್ನು ಕೂಡ ಅಮರ್ ಭಾಗ್ಯ ಅಂತೈತಿ. ಹೋಗಿ ಫೇಸ್ಬುಕ್ IDನೂ ನೋಡ್ರಿ. ಹೆಂಗೆ ಕಾಣಕತ್ತೀನಿ ಅನ್ನೋದು ತಿಳಿಸ್ರಿ. ಮತ್ತು ಈಗ ಎಲ್ಲ ಮೇಕಪ್ ಮಾಡೋದ್ರಾಗ ಟೈಮ್ ಎಷ್ಟಾಯ್ತಂದ್ರೆ ಅವಿ ಪಾಪ 4 ಗಂಟೆಗೆ ಬಂದಾಳ, 8:36 ನಿಮಿಷ ಆಯಿತು. ಎಲ್ಲ ಮೇಕಪ್ ಮಾಡೋದಕ್ಕೆ 8:36 ನಿಮಿಷ ಆಯಿತು. ಈ ಶೂಟಿಂಗ್ ಹಿಡ್ದು 8:36 ನಿಮಿಷ ಆಯಿತು. ಎಲ್ಲ ಮುಗಿಸಿ ಇನ್ನೂ ಕೆಲಸದ ಅವಿಗೂ ಸುಸ್ತಾಗಿರ್ಬೋದು, ಮೇ ಬಿ ಆಗೇ ಆಗಿರ್ತೈತಿ ಪಾಪ, ಆಗ್ಲಾರ್ದೆ ಹೆಂಗೆ. ನನಗೂ ನಿಜ ಹೇಳ್ತೀನಿ, ನನಗೂ ಸುಸ್ತು ಅನ್ಸಾಕತ್ತಿತ್ತು. ನಂಗೆ ಸುಸ್ತು ಅನ್ನೋಕೇನು ಕುತ್ತಲ್ಲೇ ಕುಂದ್ರೋದು ಒಂದು ಅದನ್ನೂ ಒಂದು <laughs> ಸ್ವಲ್ಪ ಇದನ್ನೇ ಅನ್ಕೋತೀನಿ, ಕಷ್ಟನೇ ಅನ್ಕೋತೀನಿ. ನಾನು ಕೂತಿದ್ದೆ, ನನಗೂ ಸ್ವಲ್ಪ ಸ್ವಲ್ಪ ಟೈರ್ಡ್ ಅನ್ಸಾಕತ್ತಿತ್ತು. ಬಟ್ ಮದ್ವೆ ಮನ್ಯಾಗ ಅದೆಲ್ಲ ಹಿಂಗೆ ಮಾಡಲ್ಲ, ಬಡ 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 ಮಾಡಿಬಿಡ್ತಾರೆ. ಯಾಕಂದ್ರೆ ಹಂಗೆ ಏನಾರ ಇದ್ರೆ ಇಬ್ಬಿಬ್ರು ಬರ್ತಾರೆ ಅವರು.
ನೋಡ್ರಿ, ಫೈನಲ್ ನನ್ನ ಲುಕ್ಕ, ಮೇಕಪ್ ಲುಕ್ಕ ಹಿಂಗಾಗೈತಿ, ಹೆಂಗೆ ಕಾಣ್ಸಕತ್ತೈತಿ. ಆ್ಯಂಡ್ ನಂಗೆ ಹೆಂಗೆ ಆಗ್ತೈತಿ ಅನ್ನೋದೊಂದು ಇತ್ತು. ಮಸ್ತ್ ಮಾಡ್ಯಾಳವಿ, ಮಸ್ತ್ ಅಂದ್ರೆ ಮಸ್ತ್. ನಂಗಂತೂ ಪರ್ಸ್ನಲಿ ಭಾಳ ಅಂದ್ರೆ ಭಾಳ ಇಷ್ಟ ಆಯಿತು.
Thank you, thank you Avi.
Thanks ಅಕ್ಕ.
ಭಾಳ ಮಸ್ತಾಗಿ ಮಾಡಿ ಮೇಕಪ್, ಭಾಳ ಇಷ್ಟ ಆಯ್ತು, ಪರ್ಸ್ನಲ್ಲಾಗಿ ಭಾಳ ಇಷ್ಟ ಆಯ್ತು. ಏನು ಓವರ್ ಆಗಿಲ್ಲ, ಏನೂ ಇಲ್ಲ, ನ್ಯಾಚುರಲ್ ಆಗಿ ಮಸ್ತ್ ಕಾಣಕತ್ತೀನಿ. ಮಸ್ತ್ ಒಳ್ಳೆ ಮದುಮಗಳೇ ಆಗ್ಬಿಟ್ಟಿನಿ ನಾನು.
Thank you ಅಕ್ಕ.
ಮಸ್ತ್ ಆಗೈತವಿ, thank you Avi.
Thanks ಅಕ್ಕ.
ನೋಡ್ರಿ, ಎಲ್ಲ ಅಲ್ಲಿ ಶೂಟಿಂಗ್ ಮುಗಿಸ್ಕೊಂಡು ನಾವು ಫೋಟೋ ಸ್ಟುಡಿಯೋಕ್ಕೆ ಬಂದ್ವಿ. ಸ್ವಲ್ಪ ಇಲ್ಲಿ ಒಂದು ಸ್ವಲ್ಪ ಫೋಟೋ ಶೂಟ ಮಾಡ್ಕೋಬೇಕಂತೇಳಿ ಇಲ್ಲಿ ಬಂದೇವ್ರಿ. ನೋಡೋಣ ಬರ್ರಿ, ಇಲ್ಲಿ ಫೋಟೋ ಶೂಟ್ ಎಲ್ಲ ಹೆಂಗೆ ಇರ್ತೈತಿ ನೋಡೋಣ ಬರ್ರಿ ಒಂದು ಸ್ವಲ್ಪ. ಇದು ಫೋಟೋ ಸ್ಟುಡಿಯೋ, ಇದು ಇಲ್ಲೇ ನಮ್ಮ ಬಿಜಾಪುರದ ಜಲ್ನಗರ್ನಾಗ ಐತಿ. ಫೋಟೋ ಸ್ಟುಡಿಯೋ ಹೆಸರು ಏನು ಗೊತ್ತಿಲ್ಲ, ಭಾಳ ಸರಿ ಈ ಸ್ಟುಡಿಯೋಕ್ಕೆ ಬಂದೀವಿ, ಬಟ್ ಆದರೂ ಹೆಸರ ಗೊತ್ತಿಲ್ಲ ರೀ. ನಮ್ಮ ಮನೆಯವ್ರು ನೋಡ್ರಿ, ಮೊದಲ ನಮ್ಮ ಮನೆಯವರು ರಾಜಕ್ಕ ರಾಜ ಕುಂದ್ರಾಕತ್ರು, ಹೆಂಗೆ ಕಾಣಕತ್ತಾರ ನೋಡ್ರಿ. ನಮ್ಮ ಮನೆಯವರು ಒಳ್ಳೆ ಮಹಾರಾಜರ ಥರ ಕಾಣಕತ್ತಾರಿ, ಮಸ್ತಾಗಿ ಅನ್ಸಕ್ತಾರ, ಮಸ್ತಾಗಿ ಚಂದಾಗೆ ಕೂತಾರ, ಮಸ್ತಾಗಿ ಕಾಣಕತ್ತಾರ, ಒಳ್ಳೆ ಹೀರೋ ಥರ. ಫೋಟೋಗ್ರಾಫರ್ ಪೋಸ್ ಹೇಳಾಕ್ತಾರ, ಹಿಂಗೆ ಕುಂದ್ರಿ ಹಿಂಗೆ ಕುಂದ್ರಿ ಅಂಥೇಳಿ. ನೋಡ್ರಿ ಹೆಂಗೆ ಕೂತಾರ, ಕೂತಿದ್ದು ತೇಟ ರಾಜರ ಥರನೇ ಅನ್ಸಕತ್ತಾರ. ನಂಗಂತೂ ನಮ್ಮ ಮನೆಯವ್ರದ್ದು ಆ ಕೂತ ಸ್ಟೈಲ ಭಾಳ ಇಷ್ಟ ಆಯ್ತು ರೀ, ಭಾಳ ಚಂದ ಕಾಣಕತ್ತಾರ ಅವರು. ಅವ್ರು ಫೋಟೋದವ್ರು ಹೇಳಾಕತ್ತಾರ, ಇನ್ನೊಂಚೂರು ಗೋಣಿ ಹಿಂಗೆ ಮಾಡಿರಿ, ಇನ್ನೊಂಚೂರು ಕೈ ಹಿಂಗೆ ಮಾಡಿರಿ, ಅದೆಲ್ಲ ಹೇಳಾಕತ್ತಾರ. ನಾನು ಇವರು ನಮ್ಮ ರಾಜಕ ರಾಜಗಳು ಗೊತ್ತಲ್ರಿ, ನಾವೆಲ್ಲರೂ ಹೊಂಟ್ರೆ ಬಿಡೋದೇ ಇಲ್ಲ, ಹಾಗಾಗಿ ಅವರು ಬಂದಾರಿ ರಾಜಗಳು. ನೋಡ್ರಿ ನಮ್ಮಿಬ್ಬರು ಫೋಟೋ ಶೂಟಿಂಗ್ ಹೆಂಗೆ ನಡ್ದೈತಿ ನೋಡ್ರಿ, ಹೆಂಗೆ ನಿಂತೀವಿ ನಾವು. ಅಲ್ಲಿ ಮನ್ಯಾಗ ಸ್ವಲ್ಪ ಆಯಿತು ಫೋಟೋ ಶೂಟ. ಅದಾದಮೇಲೆ ಇಲ್ಲಿ ನಾವು ಇದಕ್ಕೆ ಬಂದೀವಿ, ಇಲ್ಲಿ ಫೋಟೋ ಸ್ಟುಡಿಯೋಕ್ಕೆ ಬಂದೀವಿ. ಇಲ್ಲಿ ಸ್ವಲ್ಪ ಫೋಟೋ ಶೂಟ ನಡ್ದೈತ್ರಿ. ನೋಡ್ರಿ ಹೆಂಗೆ ಕಾಣಕತ್ತೀವಿ. ನಮ್ಮ ಮನೆಯವ್ರದ್ದು ಇದು ಹಾಕೊಂಬಂದಿದ್ದು ಭಾಳ ಚಂದ ಆಯ್ತು. ಅವ್ರು ಆ್ಯಕ್ಚುಲಿ ಇವ್ರು ಬೇರೆ ಹಾಕೊಂಬಂದಿದ್ರ, ಅವ್ರ ಫೋಟೋಗ್ರಾಫರ್ ಇಲ್ಲ ಇದು ಬೇಡ, ನೀವು ಹಿಂಗೆ ಶೇರ್ವಾನಿ ಹಾಕೊಂಬರ್ರಿ ಅನ್ನನ ನಮ್ಮ ಮನೆಯವ್ರು ಹೋಗಿಸಿಂದ್ರ ಇದು ತೊಂದು ಹಾಕೊಂಡು ಬಂದ್ರಿ. ನೋಡ್ರಿ ಹೆಂಗೆ ಕಾಣಕತ್ತೀವಿ ನಮ್ಮಿಬ್ಬರ ಜೋಡಿ, ಹೆಂಗೈತಿ ಕಮೆಂಟ್ ಮಾಡಿ ತಿಳಿಸ್ರಿ. ನಮ್ಮಿಬ್ಬರ ಜೋಡಿ ಚಲೋ ಅನ್ಸಾಕತ್ತೈತೇನಿಲ್ಲ, ಚಂದ ಐತಿಲ್ಲ, ನಮ್ಮಿಬ್ಬರ ಜೋಡಿ ಬಗ್ಗೆ ನಿಮ್ದೊಂದು ಕಮೆಂಟ್ ಇರಲಿ, ಹೆಂಗೈತಿ ನಮ್ಮ ಜೋಡಿ ಅಂಥೇಳಿ. ಆ ಫೋಟೋಶೂಟ್ ನಿಮ್ಗೆ ಇಷ್ಟ ಆಗಕತ್ತಾವ ಅಂತ ಅನ್ಕೋತೀನಿ. ಈ ಬ್ಲಾಗ್ನ ನನ್ನ ಹಿರಿ ಮಗ ಮಾಡಾಕತ್ತಾನ. ಈಗ ಮುಗಿಸುನ್ ಬರ್ರಿ.
ಎಲ್ಲ ಮುಗೀತು ನೋಡ್ರಿ. ಈಗ ಮೇಕಪ್ ಎಲ್ಲ ಮಾಡ್ಕೊಂಡ ಆದ್ಮೇಲೆ ಹೋಗಿ ಫೋಟೋ ತೊಗೊಂಬಂದೇವು ಸ್ವಲ್ಪ. ಅದು ನಿಮಗೆ ತೋರಿಸಿದೆ ಅಲ್ಲ, ಅದ ಫೋಟೋ ತಗೊಂಡು ಬಂದೆ. ಈಗ ಎಲ್ಲ ಫುಲ್ ಮುಗೀತು. ಈಗೆಲ್ಲ ಡ್ರೆಸ್ ಎಲ್ಲ ಫುಲ್ ಬಾರ ಬಾರ ಆಗೈತಿ. ಈ ಬ್ಲೌಸ್ ವರ್ಕ್ ಹೆಂಗಾಗೈತಿ ಹೇಳ್ರಿ. ಈ ಬ್ಲೌಸ್ ವರ್ಕ್ ನಾನೇ ಮಾಡೀನಿ, ಈ ಬ್ಲೌಸ್ ವರ್ಕ್ ನಾನೇ ಮಾಡೀನಿ. ನಾನು ಬ್ಲೌಸ್ ವರ್ಕ್ ಮಾಡ್ತೀನಿ. ಈ ಮೇಕಪ್ ಪ್ರಿಯಾ ಮಾಡ್ಯಾಳ. ಮಸ್ತ್ ಕಾಣಕತ್ತೈತಿ, ಚಂದ ಅನ್ಸಕತ್ತೈತಿ ಇಲ್ಲ? ಹೆಂಗೆ ಕಾಣಕತ್ತೈತಿ ಹೇಳ್ರಿ. ನಂಗಂತೂ ಭಾಳ ಇಷ್ಟ ಆಯಿತು. ಹೆಂಗಾಗುತ್ತೋ ಅನ್ನೋದು ಒಂಥರ ಇತ್ತು, ಬಟ್ ಚೆನ್ನಾಗಾಯಿತು. ಹೌದಲ್ವಾ? ಚಂದ ಐತಿಲ್ರಿ?
ನಂಗಂತೂ ಭಾಳ ಇಷ್ಟ ಆಯ್ತು ರೀ, ನಿಮಗೂ ಇಷ್ಟ ಆಯ್ತು ಅಂತೇಳಿ ಭಾವಿಸ್ತೀನಿ. ಇಲ್ಲಿ ತನಕ ನಮ್ಮ ಬ್ಲಾಗ್ ನೋಡಿದ್ಕೆ thank you so much. ಮತ್ತು ಮುಂದಿನ ಬ್ಲಾಗ್ ಒಳಗೆ ಸಿಗೋಣ್ರಿ. ದಯವಿಟ್ಟು ನೀವು ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರ ದಯವಿಟ್ಟು ದಯವಿಟ್ಟು ನನ್ನ ಚಾನಲ ಸಬ್ಸ್ಕ್ರೈಬ್ ಮಾಡ್ರಿ ಅಂಥೇಳಿ ವಿನಂತಿ ಮಾಡ್ಕೋತೀನಿ ರೀ. ಸಬ್ಸ್ಕ್ರೈಬ್ ಮಾಡ್ಕೋರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ ನೋಡ್ರಿ, ಹಿಂಗೆ ಸಪೋರ್ಟ್ ಮಾಡಿರಿ. ಮತ್ತು ಮುಂದಿನ ಬ್ಲಾಗ್ ಒಳಗೆ ಸಿಗುಮ್ರಿ. ಅಲ್ಲಿವರೆಗೂ ಬಬಾಯ್, ಟೇಕ್ ಕೇರ್. ಈಗ ರಾತ್ರಿ ಆಗೈತ್ರಿ. ಗುಡ್ ನೈಟ್, ಶುಭರಾತ್ರಿ.